ಹನ್ನೊಂದು ತಾರೀಕು ಈ ತಿಂಗಳಲ್ಲಿ ಟಿಳಕವಾಡಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು case crime number forty two bar thousand twenty five registered ಆಗಿದೆ. ಇದರಲ್ಲಿ ಬಿ ಎನ್ ಎಸ್ ಪ್ರಕಾರ section one thirty seven sub clause two, three zero nine, seventy, three fifty two ಮತ್ತು ಪೋಸ್ಕೋ ಆ್ಯಕ್ಟ್ ಪ್ರಕಾರ ಸೆಕ್ಷನ್ ಫೋರ್ ಮತ್ತು ಸಿಕ್ಸ್ ಆ್ಯಂಡ್ ಸೆವೆನ್ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ವಿಕ್ಟಿಮ್ ಒಬ್ಬರು ಮೈನರ್ ಇದ್ದಾರೆ ಮತ್ತು ಆರೋಪಿಗಳು ಕೂಡ ಮೈನರ್ ಇದ್ದಾರೆ. ಈ ಕೇಸಲ್ಲಿ ನಮ್ಮ ಗಮನ ಬಂದ ತಕ್ಷಣ ನಾವು ಟಿಳಕವಾಡಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ ಮತ್ತು ಅದರ ನಂತರ ಆರೋಪಿಗಳು ಕೂಡ ನಾವು ಅರೆಸ್ಟ್ ಮಾಡಿದ್ವಿ. ಸದ್ಯಕ್ಕೆ ಈ ಕೇಸಿಗೆ ತನಿಖಾದಲ್ಲಿ ನಡೀತಾ ಇದೆ, ತನಿಖಾದಲ್ಲಿ ಹಂತ ಇದೆ.
ಸರ್, ಇವರು ಬೆಳಗಾವಿ ಔಟ್ಸ್ಕರ್ಟ್ ಕೆಲವೊಂದಿಷ್ಟು ರೆಸಾರ್ಟ್ಗಳಲ್ಲಿ ಬಾಲಕರಿಗೆ ಹೆಂಗೆ, ಅಪ್ರಾಪ್ತರಿಗೆ ರೂಮ್ಗಳು ಹೆಂಗೆ ಕೊಡ್ತಾರೆ?
ಹೌದು, ಈ ಕೇಸ ಬಂದ ನಂತರ ನನ್ನ ಗಮನ ಈ ಥರ ಬಂದಿದೆ. ಈಗ ಇದು ಬೆಲ್ಗಾಮ್ ಸಿಟಿ ಸುತ್ತಮುತ್ತದಲ್ಲಿ ಇದು ಫಾರ್ಮ್ ಹೌಸ್ ಭಾಳ ಜಾಸ್ತಿ ಇದ್ದಾವೆ ಮತ್ತು ಅವರು ಪ್ರತಿ ಅಂದರೆ ಡೈಲಿ ಬೇಸಿಸ್ ಮೇಲೆ ಅವರು ಬಾಡಿಗೆ ಕೊಡ್ತಾ ಇದ್ದಾರೆ. ಸೊ ಈ ಥರ ಕೂಡ ನಾವು ಈಗ ಸ್ವಲ್ಪ ವಿಚಾರ ಮಾಡ್ತಾ ಇದ್ವಿ. ಅವರು ಯಾವ ಕಡೆಯಿಂದ ಪರ್ಮಿಷನ್ ತೊಗೊಂಡಿದ್ರೆ ಇದೆಲ್ಲ ಓಪನ್ ಮಾಡಿದ್ದು ಮತ್ತು ಈ ಥರ ಬಾಡಿಗೆ ಕೊಟ್ಟಿದ್ದು, ಯಾಕಂದರೆ ಇದರಲ್ಲಿ ಪರ್ಮಿಷನ್ ಅವರು ಕೇಳಬೇಕು. So we are also checking this things, ಅವರು ಯಾವ ಇಂದ ಯಾರ ಕಡೆಯಿಂದ ಅವರು ಪರ್ಮಿಷನ್ ತೊಗೊಂಡಿದ್ದಾರೆ.
ಇವ್ರು ಹೆಂಗೆ ಅವ್ರಿಗೆ ಅವಕಾಶ ಕೊಟ್ಟರು ಸರ್?
ಎಲ್ಲ ರೆಸಾರ್ಟ್
ಹ್ಞೂ
ಈ ಈ ಇವ್ರಿಗೆ ಬಾಲಕ ಅಪ್ರಾಪ್ತರಿಗೆ ಅಲ್ಲಿ ರೆಸಾರ್ಟಲ್ಲಿ ಹೆಂಗೆ ಹುಡುಗಿಗೆ ಹೆಂಗೆ ಕೊಟ್ಟರು?
ಮೂರು ಜನ ಹುಡುಗರು ಒಬ್ಬ ಹುಡುಗಿಗೆ ಅವಕಾಶ ಹೆಂಗೆ ಕೊಟ್ಟರು?
ಅದು ನಾವು ಏನೋ ವಿಚಾರ ಮಾಡಬೇಕು ಇದರಲ್ಲಿ. ಸೊ ನಮ್ಮ ಗಮನ ಏನು ಬಂದಿದೆ ಅಂದರೆ ಆ ಹುಡುಗ ಹುಡುಗಗಳು ಅವರು ಒಂದು ಫಾರ್ಮ್ ಹೌಸ್ ಥರ ಅವರು ತೊಗೊಂಡು ಬಾಡಿಗೆ ಮೇಲೆ ಮತ್ತು ಆ ಹುಡುಗಿ ಆ ಕಡೆ ಕರ್ಕೊಂಡು ಹೋಗಿದ್ದಾರೆ. ಸೊ ಈಗ ಯಾವ ಪರ್ಮಿಷನಿಂದ ಏನಾಗಿದೆ ಅದು ನಾವೆಲ್ಲ ವಿಚಾರ ಮಾಡಬೇಕು. ಮತ್ತು ಈ ಓನರ್ ಕೂಡ ನಾವು ಕರೆಸ್ಬೇಕು, ನಾವು ಚೆಕ್ ಮಾಡ್ತೀವಿ whether you have permission not to open ಈ ಥರ ಫಾರ್ಮ್ ಹೌಸ್ ಥರ ಮತ್ತು ಬಾಡಿಗೆ ಕೊಟ್ಟಿದ್ದು ಈ ಥರ ಪರ್ಮಿಷನ್ ಯಾವುದು ಇದೆಯಲ್ವೋ ಅದು ನಾವೆಲ್ಲ ಚೆಕ್ ಮಾಡಬೇಕು.
ಸರ್, ಸರ್ ಆಲ್ರೆ ಆಲ್ರೆಡಿ ಪ್ರಕರಣ ಸೆನ್ಸಿಟಿವ್ ಇರೋದ್ರಿಂದ ಸರ, ಈ ಪ್ರಕರಣದಲ್ಲಿ ಏನಾದರೂ ಇನ್ನೂ ಮೂರನೇ ಆರೋಪಿ ಅರೆಸ್ಟ್ ಆಗಿಲ್ಲ, ಯಾಕೆ ಸರ್?
ಹ್ಞೂ ಸಿ ಇದರಲ್ಲಿ ಈಗ ನಾವು ಇಬ್ಬರು ಆರೋಪಿ ಅರೆಸ್ಟ್ ಮಾಡಿದ್ವಿ ಮತ್ತು ಇವತ್ತು ಬಹುಶಃ ಏನೊಬ್ಬರು ಆರೋಪಿ ನಾವು ಸೆಕ್ಯೂರ್ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ.
ಸರ್, ಅವರೆಲ್ಲ ಮೊಬೈಲಲ್ಲಿ ವಿಡಿಯೋ ಎಲ್ಲ ಮಾಡಿಕೊಂಡು
ಹಾಗೆ ಸುದ್ದಿ ಇದೆ ನಮಗೆ ಕೂಡ ಆ ಥರ ಬಂದಿದೆ. ಈಗ ನಾವು ಎಫ್ ಎಸ್ ಎಲ್ಗೆ ಕಳಿಸ್ತೀವಿ. ಈಗ ಎಫ್ ಎಸ್ ಎಲ್ಲಿಂದ ರಿಪೋರ್ಟ್ ಬಂದಮೇಲೆ ನಮಗೆ ಗೊತ್ತಾಗುತ್ತೆ ಆ ಥರ ಯಾವುದು ವಿಡಿಯೋ ರೆಕಾರ್ಡಿಂಗ್ ಮಾಡಿದರೆ ಅಲ್ವೋ ಅದು ಎಲ್ಲ ನಾವು ಟೆಕ್ನಿಕಲ್ ಅನಾಲಿಸಿಸಿಂದ ನಮಗೆ ಗೊತ್ತಾಗುತ್ತೆ, ಅದು ನಾವು ಚೆಕ್ ಮಾಡಬೇಕು.
ಸರ್, ಪ್ರಮುಖ ಆರೋಪಿ ಹೆಸರು ಕೈ ಬಿಟ್ಟಿದ್ದು.
ಅನ್ನೋ ಒಂದು ಆರೋಪನೂ ಇದೆ ಸರ್.
ಆ ಥರ ಯಾವುದೂ ಇಲ್ಲ. ಇದರಲ್ಲಿ ಏನೇನು ಇನ್ವಾಲ್ವ್ಮೆಂಟ್ ನಮ್ಮ ತನಿಖಾ ಪ್ರಕಾರ ನಮಗೆ ಬಂದಿದೆ, ಎಲ್ಲರಿಗೆ ನಾವು ಅರೆಸ್ಟ್ ಮಾಡ್ತೀವಿ and we will not leave anyone.
So ಇದರಲ್ಲಿ ಯಾವ ಲವ್ ಸ್ಟೋರಿ ಏನಾದರೂ ಇದೆಯಾ? ಮೂರು ಜನ ಫ್ರೆಂಡ್ಸು, ಒಂದು ಹುಡುಗಿ, ಯಾರು ಲವ್ಸು ಆ ಥರ ಇದೆಯಾ? ನಿ ನಿಜವಾಗಿಯೂ ಗ್ಯಾಂಗ್ ರೇಪ್ ಥರ ಆಗಿ ಸಾಮೂಹಿಕ ಅತ್ಯಾಚಾರ ಆಗಿದೆಯಾ ಅಂತ?
ಸಿ ಪೋಸ್ಕೋ ಆ್ಯಕ್ಟ್ ಪ್ರಕಾರ ಯಾರು ಮೈನರ್ ಹುಡುಗಿ ಜೊತೆಗೆ ಈ ಥರ ರಿಲೇಷನ್ಶಿಪ್ ಮಾಡ್ತಾಯಿದ್ರೆ ಅದು ಅಕ್ರಮ ಇದೆ. ಸೊ ಕಾನೂನು ಪ್ರಕಾರ ಇದು ಎಲ್ಲ ಇಲ್ಲಿಗಲ್ ಇದೆ ಮತ್ತು ನಾವು ಕೂಡ ಕಾನೂನು ಪ್ರಕಾರ ನಾವು ಆ್ಯಕ್ಷನ್ ತೊಗೊಳ್ತೀವಿ.
ರೆಸಾರ್ಟ್ ಅಥವಾ ಫಾರ್ಮ್ ಹೌಸ್ ಅವ್ರ ಮೇಲೆ, ಓನರ್ ಮೇಲೂ ಏನಾದರೂ ಆ್ಯಕ್ಷನ್?
ಅದು ಫಸ್ಟ್ ಆಲ್ರೆಡಿ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಯಾವುದು ಪರ್ಮಿಷನ್ ತೊಗೊಂಡಿದ್ರೆ ಅಲ್ವೋ, ಯಾರ ಕಡೆಯಿಂದ ಪರ್ಮಿಷನ್ ತೊಗೊಂಡಿದ್ರೆ ಅದು ಎಲ್ಲ ಚೆಕ್ ಮಾಡಿಕೊಂಡು ಮತ್ತು ಅದು ರಿಸಾರ್ಟ್ ಓನರ್ ಮೇಲೆ ಏನೇನು ಆ್ಯಕ್ಷನ್ ನಾವು ತೊಗೋಬಹುದು ಅಂತ ನಾನು ವಿಚಾರ ಮಾಡ್ಕೊಂಡು ಮಾಡ್ತೀನಿ.
ಯಾಕೆ ಯಾಕಂದ್ರೆ ಭಾಳಷ್ಟು ಗ್ರಾಮೀಣ ಪ್ರದೇಶನಾಗ ಈ ರೀತಿ ರೆಸಾರ್ಟ್ಗಳಿದಾವೆ ಸರ್, ಈ ರೀತಿ ಫಾರ್ಮ್ ಹೌಸ್ ಇದಾವೆ. ಸೊ ಎಲ್ಲರಿಗೂ ಒಂದು ಆಗುತ್ತಾ ಅಂತ.
ಹೌದು, ಅದು ಲಾಸ್ಟ್ ಟೈಮ್ ಎಲ್ಲಿ ಅದು ಹಾಸ್ಪಿಟಲ್ಲಿ ಕೂಡ ಒಂದು ಇನ್ಸಿಡೆಂಟ್ ಆಗಿದೆ. ಆವಾಗ ಇದು ರಿಸಾರ್ಟ್ ಬಗ್ಗೆ ಮತ್ತು ಫಾರ್ಮ್ ಹೌಸ್ ಬಗ್ಗೆ ಬಹಳ ಚರ್ಚೆ ಆಗಿದೆ. ಈಗ ನಮ್ಮಲ್ಲಿ ಕೂಡ ಈ ಥರ ಒಂದು ಆಗಿದೆ ಮತ್ತು ನಮ್ಮಲ್ಲಿ ಕೂಡ ಈ ಥರ ಚರ್ಚೆ ಆಗಿದೆ. ಮೊನ್ನೆ ಮೀಟಿಂಗ್ದಲ್ಲಿ ನಾನು ಎಲ್ಲ ಆಫೀಸರ್ಸ್ ಜೊತೆಗೆ ಈ ವಿಷಯ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಯಾಕಂದರೆ ಸಿ I know ಇದು ಬೆಲ್ಗಾಮ್ ಸುತ್ತಮುತ್ತ ಇದು ರಿಸಾರ್ಟ್ಸ್ ಇದ್ದಾವೆ, ರಿಜಿಸ್ಟರ್ಡ್ ರಿಸಾರ್ಟ್ಸ್ ಇದ್ದಾವೆ ಅಂತ ನನಗೆ ಗೊತ್ತಿದೆ. ಆದರೆ ಈ ಥರ ಮಾಡ್ತಾಯಿದ್ರಂತೆ ಅದು ಗೊತ್ತಿಲ್ಲ. ಸೊ ನಾವು we have to start checking ಈಗ ಏನೇನು ಮಾಡ್ತಾಯಿದ್ರೆ ಅವರು.
Yes, thank you.